Earrings designs ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಥರ ಇದ್ದಾವೆ ನೋಡಿ. ಯಾವುದಿದ್ರಲ್ಲಿ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಒಂದು ಮೂರು ಇಯರಿಂಗ್ಸ್ ತೋರಿಸ್ತೀನಿ ನಾನು ನಿಮ್ಗೆ ಇವಾಗ. ನಾನು ನಿನ್ನೆ ತೊಗೊಂಡು ಬಂದೆ, ತೋರಿಸ್ತೀನಿ ಅದರ ರೇಟ್ ಎಷ್ಟು, ಆಮೇಲೆ ಅದು ಇದರಲ್ಲಿ ನಿಮಗೆ ಯಾವ್ದು ಲೈಕ್ ಆಯಿತು ತುಂಬ ಅದನ್ನು ಕಮೆಂಟ್ ಮಾಡಿ. ನೋಡಿ, ಕಾಣ್ತಾ ಇದ್ದೀನ ಕ್ಲಿಯರಾಗಿ. ಇದು ಒಂದು ಸೆಟ್ಟು. ಆಮೇಲೆ ಇದೊಂದು ಸೆಟ್ ನೋಡಿ. ಇದು ಪಿಕಾಕ್ ಡಿಸೈನ್ ಇದೆ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಇದೊಂದು ಸೆಟ್ ಇದೆ, ಆಮೇಲೆ ಇನ್ನೊಂದಿದೆ ನೋಡಿ, ಇದೊಂದು ಸೆಟ್ಟು. ಇದರಲ್ಲಿ ಯಾವ್ದು ಚೆನ್ನಾಗಿದೆ ಮತ್ತು ಇವು ಇದಕ್ಕೆ ಇವಕ್ಕೆ ಮೂರಕ್ಕೂ ಎಷ್ಟು ಅಮೌಂಟ್ ಕೊಡಬೇಕಿತ್ತು ಕಮೆಂಟ್ ಹಾಕಿ. ನೋಡಿ ಯಾವ್ದು ಚೆನ್ನಾಗಿದೆ ಅಂತ ಕಮೆಂಟ್ ಹಾಕಿ. Thank you.